ನಮಸ್ಕಾರ ಕರುನಾಡು. ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನು ಅಂತ ಯೋಚನೆ ಮಾತಾಡ್ತೀರಾ? ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಹೇಳ್ತೀನಿ, ಎಲ್ಲೂ ಹೋಗ್ಬೇಡಿ, ವೇಟ್ ಮಾಡಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನು ಅಂದ್ರೆ, ನನ್ನ ಹತ್ರ ಕನ್ನಡ ಆಕ್ಟರ್ಸ್, ಕನ್ನಡ ಮೂವಿ ಆಕ್ಟರ್ಸ್ 10 ಜನ ಇದ್ದಾರೆ. ಇವು 10 ಜನದ 10 ಮೂವಿ ಹೇಳಿದ್ರೆ, ಒಬ್ಬರದು 10 ಮೂವಿ ಹೇಳಿದ್ರೆ 100 ರುಪೀಸ್ ಗೆಲ್ತಾರೆ. ಓಕೆನಾ? ಬನ್ನಿ ನೋಡೋಣ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನಾನು ಇದರಲ್ಲಿ ನೀವು ಯಾವ್ದಾದ್ರು ಒಂದ್ ಕಾರ್ಡ್ ಪಿಕ್ ಮಾಡಿ, ಒಂದ್ ಕಾರ್ಡ್ ಪಿಕ್ ಮಾಡಿ. ಅದ್ರಲ್ಲಿ ಬರೋ ಇರೋದು 40 ಸೆಕೆಂಡ್ ನೀವು ಏನಾದ್ರು 10 ಮೂವಿ ಹೇಳಿದ್ರೆ ನೀವು 100 ರುಪೀಸ್ ಗೆಲ್ತೇವೆ. ಓಕೆನಾ? ಪಿಕ್ ಮಾಡಿ. ಯಾರು ಹೇಳ್ತೀವೋ ಅವ್ರು ಪಿಕ್ ಮಾಡಿ.
ಮೂರು ಜನ.
ಒಬ್ಬರೇ ಹೇಳ್ಬೇಕು.
ಇಲ್ಲ,
ಗ್ರೂಪ್ ಅಲ್ಲಿ ಅದೇ.
ಯಾಕೆ ಯಾಕೆ?
15 ಮೂವಿ ಹೇಳಿ. ಓಕೆ, 15 ಮೂವಿ ಹೇಳಿ, 100 ರುಪೀಸ್ ಗೆಲ್ಲಿ.
ಓಕೆ.
ಇರಿ ಇರಿ ಇರಿ, ಜಸ್ಟ್ ಒಂದ್ ಸೆಕೆಂಡ್ ವೇಟ್ ಮಾಡಿ.
ಮಿಸ್ಟರ್
ಕಾರ್ಡ್ ತೋರಿಸ್ತೀವಾ?
ಮಿಸ್ಟರ್
ಕಾರ್ಡ್ ತೋರಿಸ್ತೀವಾ? ಓಕೆ, ಇವಾಗ ನೀವೇನು ಒಬ್ಬರೇ ಹೇಳ್ತೀವಾ, ಮೂರ್ ಜನ ಹೇಳ್ತೀವಾ?
ಮೂರು
ಮೂರ್ ಜನ ಅದೇ 15 ಹೇಳ್ಬೇಕಾಗುತ್ತೆ.
15.
15. ಹಾ, ಬೇಡ. Okay, your time start now.
Mr. and Mrs. Ramachari.
One, two.
KGF 2.
3.
KGF. Googly. Googly.
4. ಮೂರ್ ಜನ ಹೇಳ್ತೀನಿ ಏನಿಲ್ವಾ? 4. ನೀವು ಬಾಯ್ಸ್, ನೀವೇನು ಹೇಳ್ಕೊಡಂಗಿಲ್ಲ.
ಟಾಕ್ಸಿಕ್ ರಿಲೀಸ್.
ಟಾಕ್ಸಿಕ್ ಇನ್ನ ಏನು ಆಗೇ ಇಲ್ಲ ಅದು. ಇಲ್ಲ, ಅದ್ ಲೆಕ್ಕಕ್ಕಿಲ್ಲ. ಫೋರ್ ಮೂವಿ ಆಗಿದೆ ಅಷ್ಟೇ. 15 ಮೂವಿ ಹೇಳ್ಬೇಕು ನೀವು. 10 ಮೂವಿನೂ ಆಯ್ತಿಲ್ಲ. ಮೂರ್ ಜನ ಹೇಳಿ. ಗೈಸ್, ನೀವು ಕಮೆಂಟ್ ಮಾಡಿ ಎಷ್ಟು ಮೂವಿ ಎಲ್ಲ. ಇನ್ 7 ಸೆಕೆಂಡ್ ಇದೆ. ಮುಗೀತಾ? ಓಕೆ, 10 ಆಗು ಹೇಳಿ. ಟೈಮ್ ನೋಡ್ತಿದ್ರು. Time up. Master piece ಹೇಳಿದ್ವಾ? ಮತ್ತೆ ಕಿರಾತಕ, ಡ್ರಾಮಾ, ಮೊಗ್ಗಿನ ಮನಸ್ಸು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅದನ್ನೇ.
Okay, thank you. Actors ಇದ್ದಾರೆ, ಕನ್ನಡ ಆಕ್ಟರ್. ನೀವು ಯಾವ್ದಾದ್ರು ಒಂದು ಕಾರ್ಡ್ ಪಿಕ್ ಮಾಡಿ, 40 ಸೆಕೆಂಡ್ ಅಲ್ಲಿ 10 ಮೂವಿ ಹೇಳಿದ್ರೆ ನೀವು 100 ರುಪೀಸ್ ಗೆಲ್ತೀರ. ಪಿಕ್ ಮಾಡಿ. ಮೈಕ್ ಕೈಯಲ್ಲಿ ಇಟ್ಕೊಳ್ಳಿ. ಉಪೇಂದ್ರ. ಕಾರ್ಡ್ ತೋರಿಸ್ತೀವಾ? ಉಪೇಂದ್ರ ಬಂದಿದ್ದಾರೆ. Okay, your time start now.
A Upendra.
A Upendra, 2.
Kutumba.
3.
Gowramma.
4.
ರಕ್ತ ಕಣ್ಣೀರು.
ಸ್ವಲ್ಪ ಜೋರಾಗಿ. 5.
ರಕ್ತ ಕಣ್ಣೀರು.
Okay, 5.
Super.
6.
UI.
7.
Uppittu.
8.
Buddhivanta.
9.
ತಂದೆಗೆ ತಕ್ಕ ಮಗ.
10. ವಾ!
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ ಇಂಥ.
ಹೊಡಿರಪ್ಪ ಚಪ್ಪಾಳೆ. ಬ್ರೋ, ಹೆಂಗೆ ಬ್ರೋ ಇಷ್ಟೊಂದು ಚೆನ್ನಾಗಿ ಹೇಳಿದ್ವಿ?
ಪಂಟ್ರು ಪಂಟ್ರು ನಾವು.
ಆ?
ಪಂಟ್ರು.
ತಗೊಳ್ಳಿ ಬ್ರೋ, 100 ರುಪೀಸ್ ವಿನ್ ಆಗಿದ್ದೀರಾ. Super bro. So ಇದರಲ್ಲಿ ನೀವು ಒಂದ್ ಪಿಕ್ ಮಾಡಿ, ಒಂದ್ ಪಿಕ್ ಮಾಡ್ಬಿಟ್ಟು 40 ಸೆಕೆಂಡ್ ಅಲ್ಲಿ ನೀವು ಏನಾದ್ರು 10 ಮೂವಿ ಹೇಳಿದ್ರೆ 100 ರುಪೀಸ್ ಗೆಲ್ತೀರಾ. ಓಕೆನಾ? ಪಿಕ್ ಮಾಡಿ.
ತೋರಿಸಿ. Wow, the boss. ಹಾ.
The boss.
ಹಾ, the boss. Okay, just one second. Your time start now.
Yajamana.
ಸ್ವಲ್ಪ ಫಾಸ್ಟಾಗಿ ಹೇಳ್ತೀವಿ. Just one second.
Yajamana.
Just one. ಹಾ.
Yajamana.
ಇಲ್ಲ ಇಲ್ಲ. ಹಾ, start.
Yajamana.
1.
Kalasipalya.
2.
Majestic.
3. 3.
Kaatera.
4. ಇನ್ನ 30 ಸೆಕೆಂಡ್ ಇದೆ ಬ್ರೋ, ಆರಾಮಾಗಿ ಹೇಳಿ. 4 ಆಗಿದೆ.
ತಾರಕ್.
ಹಾ?
ತಾರಕ್.
ಹಾ, ಎಸ್. 5, 5. ಇನ್ನ 20 second.
Kurukshetra.
Wow, 6, 6, 6, 6. ಹೇಳ್ಕೊಡಂಗಿಲ್ಲ ಬ್ರೋ. 6 ಹೇಳ್ಕೊಡಂಗಿಲ್ಲ.
Martin.
Cancel.
Martin.
Martin, Martin, Martin ಅಲ್ಲ ಬ್ರೋ. ಇನ್ನ ಇದೆ, ಇನ್ನ 8 ಸೆಕೆಂಡ್ ಇದೆ. ಇನ್ 4 ಮೂವೀಸ್ ಅಷ್ಟೇ, just 4 movies.
Suntaragaali.
Okay, time up.
ಹೇಳ್ಬೋದಾಗಿತ್ತಲ್ಲ.
Okay, thank you bro, video ಬಂದಿದ್ದಕ್ಕೆ thank you. Explain ಮಾಡ್ತೀನಿ. ಇದರಲ್ಲಿ 10 ಆಕ್ಟರ್ಸ್ ಇದ್ದಾರೆ. ಇದೊಂದು ಕಾರ್ಡ್ ಪಿಕ್ ಮಾಡ್ಬಿಟ್ಟು 40 ಸೆಕೆಂಡ್ ಅಲ್ಲಿ ನೀವು 10 ಮೂವಿ ಹೇಳಿದ್ರೆ ನೀವು 100 ರುಪೀಸ್ ಗೆಲ್ತೀರ, ಓಕೆನಾ? ಪಿಕ್ ಮಾಡಿ. ಓಕೆ, ಓಕೆ, ತೋರಿಸಿ.
ಪೇಪರ್ ಮುಂದಗಡೆ ಬರ್ಕೋ, ಬೆಂಗಳೂರು ನಂದು.
ಓಕೆ.
ಓಕೆ.
Your time start now. Okay, ಹೇಳಿ.
ದಾಸ, ಯಜಮಾನ.
ಯಾರು ಒಬ್ಬ ಹೇಳ್ತಾರೆ?
ಯಜಮಾನ, ರಾಬರ್ಟ್.
ಇಡೀ ನಿಧಾನ ಕೇಳಿ, ಎನ್ಸ್ಕೊಂತೀನಿ. 3. ಹಾ.
ಹಾ. ಬಾಸು.
ಬ್ರೋ, ಹೇಳ್ಕೊಡ್ಬೇಡಿ. 5. ನೆಕ್ಸ್ಟ್ ಹೇಳ್ದೆ ಕ್ಯಾನ್ಸಲ್. 5, 6.
ಕಾಟೇರ.
ಹೇಳ್ಕೊಟ್ಟೆ ಕ್ಯಾನ್ಸಲ್ ಆಗುತ್ತೆ. ಕಾಟೇರ.
ಕಲಾಸಿಪಾಳ್ಯ.
ಇದು ಕ್ಯಾನ್ಸಲ್. ನಾನು ಹೇಳ್ದೆ ಕ್ಯಾನ್ಸಲ್ ಆಗುತ್ತೆ.
ಕಾಟೇರ.
ಕಾಟೇರ ಹೇಳಾಯ್ತು. ಎಷ್ಟಲ್ಲಿ ಕಾಟೇರ ಕಾಟೇರದಲ್ಲಿ ಹೇಳ್ತೀವ. ಇನ್ನ 20 ಸೆಕೆಂಡ್ ಇದೆ. ಹಂಗಿಲ್ಲ, ಹಂಗಿಲ್ಲ, ಬೇಡ.
ನಾಲ್ಕು ಜನ.
ನಾಲ್ಕು ಜನ ಇರ್ಬೋದು ಕ್ಯಾಮರಾದಲ್ಲಿ. ಹೇಳಿ ಬ್ರೋ. ನಾ ಅದಕ್ಕೆ ಸ್ಟ್ರಾಂಗ್ ಆಗಿರೋ ಬನ್ನಿ ಅಂತ ಹೇಳಿ.
ಹೋಗ್ ಹೋಯ್ತಾ.
ಹೇಳಿ, ಇನ್ನ ಟೈಮ್ ಮಾಡಿ.
ನಾಲ್ಕು ಜನ ಹೇಳ್ಬೋದು.
ನಾಲ್ಕು ಜನ ಆದ್ರೆ ನಾಲ್ಕು ಮೂವಿ ಅಲ್ಲೇ ಆಗೋಗುತ್ತೆ.
ಅಲ್ಲ, ನಾಲ್ಕು ಜನ.
ಟೈಮ್ ಅಪ್. ಹೋಯ್ತು, 100 ರೂಪಾಯಿ ಹೋಯ್ತು.
ಇವ್ರು ನಾಲ್ಕು ಜನ.
ನಾನು ನಿಮ್ಗೆ ಈ ತರ ಮೂವಿ ಯಾವ್ದು 10 ಹೀರೋ ಇದಾವೆ, ಯಾವ್ದಾಗೂ ಒಂದು ಪಿಕ್ ಮಾಡಿ. ಹೌದು, 40 ಸೆಕೆಂಡ್ ಅಲ್ಲಿ ನೀವೇನಾದ್ರು 10 ಮೂವಿ ಹೇಳಿದ್ರೆ 100 ರುಪೀಸ್ ಗೆಲ್ತೇವೆ, ಓಕೆನಾ? ಪಿಕ್ ಮಾಡಿ. ಹೌದು, ರಾಜ್ಕುಮಾರ್ ಅಲ್ಲ ಮತ್ತೆ. ಆಯ್ತು, ಒಂದ್ಸಲಿ ಟ್ರೈ ಮಾಡಿ, ಏನಿಲ್ಲ, ಅದ್ರಲ್ಲಿ ನಿಮ್ಗೇನು ಆಗಲ್ಲ, ಓಕೆನಾ? 40 ಸೆಕೆಂಡ್. ನಾನು ಸ್ವಲ್ಪ ಕ್ಲೂ ಕೊಡ್ತೀನಿ. Okay okay, your time start now. ಹಾ, ಹೇಳಿ. ಹಾ, ಓಕೆ, ಒಂದು ವಿಷ್ಣುವರ್ಧನ ಇದೆ. ಹೌದು, ಒಂದ್ ಮೂವಿ. ಆ ಒಂದು ಹೌದಾ? ಪಾರ್ಟ್ 1, ಪಾರ್ಟ್ 2 ಎರಡು ಮೂವಿ ಇದೆ. ಇನ್ 30 ಸೆಕೆಂಡ್ ಟೈಮ್ ಮಾಡಿ. ಪಾರ್ಟ್ 2, ಪಾರ್ಟ್ 2 3 ಅಂತ ಒಂದಿದೆ. ನೀವು ಭಯಕ್ಕೆ ಯಾವ್ದು ನೆನಪೇ ಮಾಡ್ಕೊಂತಿಲ್ಲ ಅನ್ಸುತ್ತೆ. ಓಕೆ, 15 ಸೆಕೆಂಡ್ ಹಂಗಾನೆ ಕಷ್ಟ ಸುಖ ಮಾತಾಡೋಣ. ಇನ್ 15 ಸೆಕೆಂಡ್. ಕಾಫಿ ಕುಡಿದ್ವಾ?
ಆಯ್ತು, ಇವಾಗ ಜಸ್ಟ್.
ಓಕೆ, ಇನ್ನ 8 ಸೆಕೆಂಡ್ ಏನ್ ಹೇಳೋಣ? ಒಂದ್ ಮೂವಿನೂ ಗೊತ್ತಿಲ್ವಾ?
ನೆನ್ಪಾಗ್ತಾ ಇಲ್ಲ ವಿಷ್ಣುವರ್ಧನ್.
ಅಷ್ಟೇ. Okay, time up. Okay, ಅದೇ ನೀವು ಟೈಮ್ ಮಾಡಿದ್ದೀರಾ. Thank you. Mic ಇಟ್ಕೊಂತೀವಾ?
Okay.
ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದ್ರಲ್ಲಿ 10 ಆಕ್ಟರ್ಸ್ ಇದ್ದಾರೆ, ಕನ್ನಡ ಆಕ್ಟರ್. ಪಿಕ್ ಮಾಡ್ಬಿಟ್ಟು ನೀವು 10 ಮೂವಿನ 40 ಸೆಕೆಂಡ್ ಹೇಳಿದ್ರೆ 100 ರುಪೀಸ್ ಗೆಲ್ತೀರ. ಓಕೆನಾ? ಪಿಕ್ ಮಾಡಿ.
Okay.
Wow, okay, 1 second. Your time. ಅಲೆ ಫುಲ್ ಜೋಸಲ್ಲ ನಾನು ಮರ್ಸ್ಬಿಡ್ತೀನಿ, ಸ್ವಲ್ಪ ಮಾತಾಡ್ಬಿಟ್ಟು. ಊಟ ತಿಂದ್ವಾ ಬ್ರೋ? ಅಯ್ಯಪ್ಪ, ನೀವು ಜೋಸಲ್ಲಿ ನೋಡೋಣ. Your time start.
Mandya.
1, 2, 3, 4, 5, 6, 7, 8, 9, 10.
ಅಯ್ಯ, ಮೆಜೆಸ್ಟಿಕ್, ಕರಿಯ, ರಾಬರ್ಟ್, ಕಾಟೇರ, ಬಾಸ್, ಜಗ್ಗುದಾದ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಒಡೆಯ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
10 ಸೆಕೆಂಡ್, 10 ಸೆಕೆಂಡ್, 10.
ಇದು ಆಕ್ಚುಲಿ ಚೆನ್ನಾಗಿರೋದು.
ಮೂವಿ ಮಲಗಿಸ್ಬಿಟ್ವಿ.
ಹೌದು.
Super bro, thank you bro. Thank you bro. Bye bro. 100 rupees ಗೆದ್ದಿದ್ದೀವ, ತಗೊಳ್ಳಿ. Thank you. Scan ಹಾಕೋತೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದೆ, ಫಸ್ಟ್ ಲೈಕ್ ಮಾಡಿ, ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟ್ ಮಾಡಿ, ಮತ್ತೆ ಮೂವಿಗಳು ಎಷ್ಟು ತಿಳ್ಕೊಂಡಿದ್ದೀರಾ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವ್ರಿಗೂ ವಿಡಿಯೋ ನೋಡಕ್ ಹೇಳಿ, ಮತ್ತೆ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳಿ. ಓಕೆನಾ? ಕನ್ನಡ ಚಾಲೆಂಜಿಂಗ್ ವಿಡಿಯೋನ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ಮತ್ತೆ ಸಿಗೋಣ. ಬಾಯ್.